ಭಗವಂತ ಕೃಷ್ಣನ ಒಂದು ಮಾತು ಹೀಗಿದೆ. ಅಂದರೆ ಸೋತಿರುವ ಹೃದಯ ನಿಮ್ಮದಾದರೆ, ಯಾಕೋ ಬದುಕಲ್ಲಿ ಸೋತು ಬಿಟ್ಟಿದ್ದೀರಿ, ದುಃಖ, ನಿರಾಸೆ, ಅವಮಾನ ಅಂದ್ಕೊಂಡಿದ್ದು ಯಾವುದೂ ಆಗ್ತಿಲ್ಲ ಅಂದಾಗ ಈ ಮಾತು ನೆನ್ಪಿಟ್ಕೊಳ್ಳಿ. ಭಗವಂತ ನಿನ್ನ ಪ್ರಾರ್ಥನೆಗೆ ತಕ್ಷಣ ಪ್ರತಿಫಲವನ್ನು ಕೊಟ್ಟರೆ ನಿನ್ನ ವಿಶ್ವಾಸವನ್ನು ಇನ್ನೂ ಗಟ್ಟಿ ಮಾಡ್ತಿದ್ದಾನೆ ಅಂತ ಅರ್ಥ. ಅದೇ ಭಗವಂತ ನಿನ್ನ ಪ್ರಾರ್ಥನೆಗೆ ತಕ್ಷಣ ಪ್ರತಿಫಲ ಸಿಗದೇ ಹೋದರೆ ನಿನ್ನನ್ನು ಪರೀಕ್ಷೆ ಮಾಡ್ತಿದ್ದಾನೆ ಅಂತ ಅರ್ಥ. ಹಾಗೆ ನೆನ್ಪಿಟ್ಕೋ, ನಿನ್ನ ಪ್ರಾರ್ಥನೆಗೆ ಯಾವತ್ತೂ ಪ್ರತಿಫಲವೇ ಸಿಗದೆ ಹೋದರೆ ಭಗವಂತ ನಿನಗಾಗಿ ಅತ್ಯುತ್ತಮವಾದದ್ದನ್ನು ಕಾಯ್ದಿರಿಸಿದ್ದಾನೆ ಎಂದು ಅರ್ಥ. ಈ ಮಾತನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ ಅಲ್ವಾ? ಎಷ್ಟು ಚೆನ್ನಾಗಿದೆ. ನಾವು ಪ್ರತಿಯೊಂದಕ್ಕೂ ಪ್ರಾರ್ಥನೆ ಮಾಡ್ತೀವಿ ಅಲ್ವಾ? ನಾವೆಲ್ಲರೂ ಕೂಡ ಭಗವಂತ ನನಗೆ ಅದು ಬೇಕಪ್ಪ, ಇದು ಬೇಕಪ್ಪ, ನನಗೆ ಈ ರೀತಿಯ ಜೀವನ ಬೇಕಪ್ಪ, ಅವರು ಬೇಕಪ್ಪ, ಇವರು ಬೇಕಪ್ಪ, ಆ ವಿಚಾರ ಈ ವಿಚಾರ, ಏನೇನೋ ಪ್ರಾರ್ಥನೆಗಳು. ಕೇವಲ ಪ್ರಾರ್ಥನೆಗಳಷ್ಟೇ ಅಲ್ಲ, ಪಾಪ ಪ್ರಯತ್ನವನ್ನು ಮಾಡ್ತಾ ಇರ್ತೀವಿ. ಎಷ್ಟು ಪ್ರಯತ್ನ ಮಾಡಿದ್ರೂ ಕೂಡ ಭಗವಂತ ನನ್ನ ಪ್ರಾರ್ಥನೆಗೆ ಕಿವಿಗೊಡ್ತಾ ಇಲ್ಲ, ಭಗವಂತ ನನ್ನ ಪ್ರಾರ್ಥನೆಯನ್ನು ಈಡೇರಿಸ್ತಾ ಇಲ್ಲ ಅಂತ ಯೋಚನೆ ಬಂದಾಗ ಈ ಕೃಷ್ಣನ ಮಾತನ್ನು ನೆನಪಿಟ್ಕೊಳ್ಳಿ. ನಿಮ್ಮ ಪ್ರಾರ್ಥನೆಗೆ ಒಂದು ವೇಳೆ ಭಗವಂತ ತಕ್ಷಣ ಪ್ರತಿಫಲವನ್ನು ಕೊಟ್ಟರೆ, ಈಗ ನೀವು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ವಿಶ್ವಾಸವನ್ನು, ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುವ ಕೆಲಸವನ್ನು ಭಗವಂತ ಮಾಡ್ತಿದ್ದಾನೆ. ಕೆಲವೊಮ್ಮೆ ಹಾಗೆ ಪ್ರಾರ್ಥನೆ ಮಾಡ್ತೀರಿ, ಇಷ್ಟು ಮಾಡಿರ್ತೀರಿ, ಬಟ್ ಇಷ್ಟಾದರೂ ಸಿಗುತ್ತೆ. ಆಗ ಅಂದ್ಕೊಳ್ಳಿ, ಅಯ್ಯೋ ನಾನು ಕೇಳಿದ್ದಷ್ಟು ಭಗವಂತ ಇಷ್ಟೇ ಎಷ್ಟು ಕೊಟ್ಟ ಅಂದ್ಕೊಳ್ಳಂಗಿಲ್ಲ. ಭಗವಂತ ಅಷ್ಟು ಕೇಳಿದ ಜಾಗದಲ್ಲಿ ಇಷ್ಟೇ ಕೊಟ್ಟಿದ್ದಾನ, ಪರವಾಗಿಲ್ಲ. ಈ ಮೂಲಕ ಭಗವಂತ ಏನು ಹೇಳ್ತಿದ್ದಾನೆ ಗೊತ್ತಾ? ನಿನಗೆ ನೀನು ಕೇಳಿದಷ್ಟನ್ನು ನಾನು ಮುಂದೆ ಕೊಡೋನಿದ್ದೀನಿ, ಆದರೆ ಇಷ್ಟು ಈಗ ಕೊಟ್ಟಿರ್ತೀನಿ. ಇಷ್ಟು ಕೊಟ್ಟಾಗ ಅಯ್ಯೋ ಇಷ್ಟೇ ಇಷ್ಟು ಕೊಟ್ಟ ಅಂತ ನೀನು ಗಿವ್ ಅಪ್ ಮಾಡೋಂಗಿಲ್ಲ. ಅಯ್ಯೋ ಇಷ್ಟೇ ಕೊಟ್ಟಿರೋ ಭಗವಂತ ಮುಂದೆ ಅಷ್ಟು ಕೊಡುವುದಿಲ್ವಾ ಅನ್ನೋ ಭರವಸೆಯಲ್ಲಿ ಮುಂದೆ ಹೋಗ್ತಾ ಇರಬೇಕು. ಭಗವಂತನ ಮೇಲೆ ನಂಬಿಕೆಯನ್ನು ಕಳ್ಕೊಳ್ಬಾರ್ದು. ನೀವು ಪ್ರಾರ್ಥನೆ ಮಾಡಿದ ತಕ್ಷಣ ನಿಮಗೆ ಪ್ರತಿಫಲ ಸಿಗ್ತಾ ಭಗವಂತ ನಿಮಗೆ ಹೇಳ್ತಿದ್ದಾನೆ, ನಿಮ್ಮ ವಿಶ್ವಾಸವನ್ನು ಹೆಚ್ಚಿಸುವ ಪ್ರಯತ್ನವನ್ನು ಭಗವಂತ ಮಾಡ್ತಿದ್ದಾನೆ. ಅಂದರೆ ಅದರ ಅರ್ಥ, ಪ್ರಾರ್ಥನೆ ಮಾಡಿದ್ದೀಯಾ, ನೀನೇನೋ ಜಾಸ್ತಿ ಕೇಳಿದ್ದೆ, ಆದರೆ ನಾನು ಸ್ವಲ್ಪ ಕೊಟ್ಟಿದ್ದೀನಿ, ಬೇಜಾರು ಮಾಡ್ಕೊಳ್ಬೇಡ, ನೀನು ಮುಂದುವರಿಸು, ವಿಶ್ವಾಸವನ್ನು ಹೆಚ್ಚಿಸ್ಕೊ ಅಂತ ಭಗವಂತ ಹೇಳ್ತಿದ್ದಾನೆ. ಅದೇ ರೀತಿ ನೀವು ಪ್ರಾರ್ಥನೆ ಮಾಡಿದಾಗ ಭಗವಂತ ಫಲವನ್ನು ಕೊಡಲಿಲ್ವಾ, ಬೇಜಾರು ಮಾಡ್ಕೊಳ್ಬೇಡಿ. ಹೀಗೆ ಈ ವಿಚಾರವನ್ನು ನೀವು ಯಾವ ರೀತಿ ಅರ್ಥ ಮಾಡಿಕೊಳ್ಬೇಕು? ಭಗವಂತ ನಿಮ್ಮನ್ನು ಪರೀಕ್ಷೆ ಮಾಡ್ತಿದ್ದಾನೆ. ತುಂಬ ಸಾರಿ ನಾವು ಅಂದ್ಕೊಳ್ತೀವಿ, ಏನೇನೋ ಪ್ರಯತ್ನ ಮಾಡ್ತೀವಿ, ಯಾವುದ್ಯಾವುದೋ ಹೊಸ ಕೆಲಸಕ್ಕೆ ಕೈ ಹಾಕ್ತೀವಿ, ಯಾವುದೂ ಕೂಡ ಯಶಸ್ಸು ಕೊಡುವುದಿಲ್ಲ. ಆಗ ನಾವು ಎಂದುಕೊಳ್ಕೋಬೇಕು? ಭಗವಂತನ ಮೇಲೆ ನಂಬಿಕೆ ಕಳ್ಕೊಳ್ಬಾರ್ದು. ದೇವರ ಮೇಲೆ ನಂಬಿಕೆಯನ್ನು ಕಳೆದುಕೊಳ್ಳುವ ಸ್ಥಿತಿ ಬರಲೇಬಾರ್ದು ಜೀವನದಲ್ಲಿ. ನಾನು ಏನನ್ನೋ ಕೇಳದೆ ಭಗವಂತ ನನಗದನ್ನು ಕೊಡಲಿಲ್ಲ ಅನ್ನೋ ಕಾರಣಕ್ಕೆ ಭಗವಂತನ ಮೇಲಿನ ನಂಬಿಕೆಯನ್ನೇ ಕಳ್ಕೊಳ್ಳುವಂತಹ ಯೋಚನೆ ಇದೆಯಲ್ಲ, ಅದು ಆ ಭಗವಂತನಿಗೆ ಮಾಡಿದ ದ್ರೋಹ. ನನಗೆ ಈ ಬದುಕೇ ಒಂದು ದೊಡ್ಡ ಅವಕಾಶ, ಈ ಬದುಕೇ ದೊಡ್ಡ ವರ, ಅದ್ರ ಮೇಲಿನ್ನೇನೂ ಸಿಗಲಿಲ್ಲ ಅನ್ನೋದು ಶುದ್ಧ ಮೂರ್ಖತನ. ಈ ಬದುಕು ಸಿಕ್ಕಿದೆ ಅನ್ನೋ ಒಂದು ಕಾರಣ ಸಾಕು ಜೀವನವನ್ನು ಭಗವಂತನಿಗೆ ಅರ್ಪಣೆ ಮಾಡಲಿಕ್ಕೆ. ಹಾಗೆ ಕೊನೆಯದಾಗಿ ಭಗವಂತ ಹೇಳ್ತಿದ್ದಾನೆ, ಒಂದು ವೇಳೆ ನಿನ್ನ ಪ್ರಾರ್ಥನೆಗೆ ಪ್ರತಿಫಲ ಸಿಗಲೇ ಇಲ್ಲ ಅಂದಾಗ ದುಃಖ ಪಡಬೇಡ, ಬೇಜಾರು ಮಾಡಿಕೊಳ್ಬೇಡ. ನೆನ್ಪಿಟ್ಕೋ, ನಿನಗೆ ನೀನು ಕೇಳ್ತಾ ಇರೋದಕ್ಕಿಂತ ಅತ್ಯುತ್ತಮವಾದದ್ದನ್ನು ಭಗವಂತ ನಿನಗೆ ಕಾಯ್ದಿರಿಸಿದ್ದಾನೆ, ಮುಂದೆ ಕೊಡೋನಿದ್ದಾನೆ. ಕೆಲವೊಮ್ಮೆ ನಾವು ಅಂದ್ಕೊಂಡ್ಬಿಡ್ತೀವಿ, ಅಂದರೆ ದೊಡ್ಡದು ಕೇಳಬೇಕಾದ ಜಾಗದಲ್ಲಿ ಇಷ್ಟೇ ಇಷ್ಟು ಕೇಳ್ಬಿಟ್ಟಿರ್ತೀವಿ. ಭಗವಂತನಿಗೆ ಗೊತ್ತು, ಅಯ್ಯೋ ಈತ ತುಂಬ ದೊಡ್ಡ ವಿಚಾರಕ್ಕೆ ಯೋಗ್ಯನಿದ್ದಾನೆ, ಅಥವಾ ತುಂಬ ದೊಡ್ಡ ವರಗಳಿಗೆ ಈತ ಯೋಗ್ಯನಿದ್ದಾನೆ, ಈತ ಯಾಕೆ ಇಷ್ಟೇ ಇಷ್ಟು ಕೇಳ್ತಿದ್ದಾನೆ. ಹಾಗಾಗಿ ನೀವು ಪ್ರಾರ್ಥಿಸಿದ ಸಮಯದಲ್ಲಿ ನಿಮಗೆ ಪ್ರತಿಫಲ ಸಿಗದೆ ಹೋದಾಗ ನೆನ್ಪಿಟ್ಕೊಳ್ಳಿ, ನಿಮಗೆ ಅತ್ಯುತ್ತಮವಾದದ್ದು ಮುಂದೆ ಕಾದಿದೆ. ಅದಕ್ಕೆ ಭರವಸೆಯಿಂದ ಜೀವನವನ್ನು ಸಾಗಿಸಿ, ಭರವಸೆ ಕಳ್ಕೊಳ್ಬೇಡಿ, ಪ್ರಾರ್ಥನೆಯನ್ನು ಮಾಡಿ, ಭಗವಂತನನ್ನು ನಂಬಿ ನಿಮ್ಮ ಶ್ರಮವನ್ನು ಮುಂದುವರಿಸಿ. ಭಗವಂತನ ಕುರಿತಾದ ಪ್ರಾರ್ಥನೆಗಳಲ್ಲಿ ಕೆಲವೊಮ್ಮೆ ಫಲ ಸಿಗಬಹುದು, ಕೆಲವೊಮ್ಮೆ ಪರೀಕ್ಷೆ ಆಗಬಹುದು, ಇನ್ನು ಕೆಲವೊಮ್ಮೆ ಫಲ ಸಿಗದೇ ಇರಬಹುದು. ಆದರೆ ಫಲ ಸಿಗಲಿ ಫಲ ಸಿಗದೇ ಇರಲಿ, ಭಗವಂತನ ಪಾದದಡಿಯಲ್ಲಿ, ಪಾದ ಕಮಲಗಳಲ್ಲಿ ನಮ್ಮನ್ನು ನಾವು ಸಮರ್ಪಣೆ ಮಾಡಿಕೊಳ್ಳೋದ್ರಿಂದ ನಮ್ಮ ಆತ್ಮವಿಶ್ವಾಸ ಹೆಚ್ಚುತ್ತೆ, ನಮ್ಮ ಆರೋಗ್ಯ ಹೆಚ್ಚುತ್ತೆ, ನಮ್ಮಲ್ಲಿ ಲವಲವಿಕೆ ಹೆಚ್ಚುತ್ತೆ, ಹಾಗೂ ಬದುಕು ಅಥವಾ ಈ ಸೃಷ್ಟಿ ತುಂಬ ಸುಂದರವಾಗಿ ಕಾಣಲಿಕ್ಕೆ ಶುರುವಾಗುತ್ತೆ. ನಾವು ಯಾವಾಗ ನಮಗೇನೋ ಒಂದು ಸೋಲಾಯಿತು, ಆ ಸೋಲು ಯಾಕಾಯಿತು, ನಮ್ಮದೇ ದುರ್ವರ್ತನೆ, ನಮ್ಮದೇ ಎಡವಟ್ಟುಗಳು, ನಮ್ಮದೇ ದುಷ್ಟ ಬುದ್ಧಿಯಿಂದ ನಮಗೆ ಸೋಲಾಯಿತು, ಅದನ್ನು ತಗೊಂಡೋಗಿ ಭಗವಂತನ ಮೇಲೆ ಹಾಕಿಬಿಟ್ಟು ಏ ಯಾವ ದೇವರು ಇಲ್ಲ ಬರ್ರಿ ಅಂದ್ಬಿಡ್ತೀವಿ ಒಂದೇ ಮಾತಲ್ಲಿ. ಹಾಗೆ ಆಗಬಾರ್ದು. ಭಗವಂತನ ಮೇಲೆ ನೀವು ನಂಬಿಕೆಯನ್ನು ಇಟ್ಟು ಪ್ರಾರ್ಥನೆ ಮಾಡಿ, ತಪ್ಪಿಲ್ಲ. ಇವತ್ತಲ್ಲ ನಾಳೆ ನಿಮಗದು ಸಿಕ್ಕೇ ಸಿಗುತ್ತೆ. ಸಿಗಲಿ, ಆ ನಿಮ್ಮ ಎಲ್ಲ ಒಳ್ಳೆಯ ಧರ್ಮಯುತ ಪ್ರಾರ್ಥನೆಗಳು ಸಫಲವಾಗಲಿ ಅಥವಾ ಈಡೇರಲಿ, ಇದು ನನ್ನ ಹಾರೈಕೆ. ಆಯ್ತಲ್ಲ? ಪ್ರಾರ್ಥನೆಯ ವಿಚಾರದಲ್ಲಿ ನೀವು ಅಂದುಕೊಂಡಿದ್ದ ಆಗದೇ ಇದ್ದಾಗ ದುಃಖ ಪಡಬೇಡಿ ಅನ್ನೋದಕ್ಕೆ ಈ ಮಾತನ್ನು ಭಗವಂತ ಹೇಳಿದ್ದಾನೆ.